ಹ್ಞೂ, ಸುಧೀರ್ ಫೋನ್ ಮಾಡ್ತಾವನಲ್ಲ. ಹಲೋ.
ಹಲೋ.
ಮಗ.
ಹೇಳು ಮಗ.
ಏನಿಲ್ಲ, ಊಟ ಮಾಡ್ದೇನಾ?
ಏ ಹೇಳಲ್ಲ, ಅದೇನಂದ್ರೆ ಕೆರೆದಾಡ್ತಾ ಇದೆಯಾ?
ಮಗ ಏನಿಲ್ಲ, ಗೊತ್ತಲ್ಲ ಮಗ ನಿನಗೆ ಹುಡುಗರ ಕಷ್ಟ, ನಿದ್ದೆ ಬರೇ ಬರ್ತಾ ಇರಲಿಲ್ಲ. ಮಗನಿಗೆ ಪೆಂಡ್ರೈವ್ ಸಿಕ್ಕದಂತರ ವಿಡಿಯೋ ಇದ್ರೆ ಕಳ್ಸ. ಮಗನಿಗೆ ಪೆಂಡ್ರೈವ್ ಸಿಕ್ಕದಂತರ ವಿಡಿಯೋ ಇದ್ರೆ ಕಳ್ಸ.
ಪೆನ್ ಡ್ರೈವಾ? ಅಲ್ಲಲ್ಲ.
ಹಂಗೆ ಸುಮ್ಮನೆ ಜನರಲ್ ನಾಲೆಡ್ಜ್ಗೆ ಮಗ, ಎಲ್ಲ ಮಾತಾಡ್ತಾರಲ್ಲ, ಹಂಗೆ ಒಂಚೂರು ತಿಳ್ಕೊಳ್ಳೋಣ ನಾವೂ.
ಓಹೋ, ನಿದ್ದೆ ಬರ್ತಿಲ್ಲದೆ ಇದ್ದಾಗ ಜನರಲ್ ನಾಲೆಡ್ಜ್ ನೆನಪಾಯ್ತು ಅಣ್ಣನಿಗೆ. ಹ್ಞೂ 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 ಹ್ಞೂ.
ಅದೇ ಮಗ, ಎಲ್ಲರೂ ಮಾತಾಡ್ತಾವ್ರಲ್ಲ, ನಾನು ಒಂಚೂರು ನೋಡೋಣ ಅಂತ.
ಹುಡುಗರು ಅಂದಮೇಲೆ ಎಲ್ಲ ನಾಲೆಡ್ಜು ಇರಬೇಕು. ಹ್ಞೂ ಹ್ಞೂ.
ಮಗ ಕಳ್ಸೋ ವೀಡಿಯೋಸು ಒಂಚೂರು.
ಮಗ, ಇದು ಯಾವ ಆ್ಯಪಿಂದ ಕಳಿಸ್ಲಿ ಮಗ?
ಟೆಲಿಗ್ರಾಮ್ ಮಾಡ್ಬಿಡು, ಇಲ್ಲಾಂದರೆ ಬೇಕಾದ್ರೆ ನೀನು ವಿ ಟ್ರಾನ್ಸ್ಫರ್ ಮಾಡ್ಬಿಡು. ಇಲ್ಲಾಂದರೆ ಮಗ ಸೆಂಡ್ ಜಿಬಿಲಿ ಕಳಿಸ್ಬಿಡು. ಎಷ್ಟು GB ಐತೆ ಮಗ? 16 GBನಾ? ಇಲ್ಲ ಸ್ವಲ್ಪ ಸ್ವಲ್ಪ ಕಟ್ ಕಟ್ ಮಾಡಿ ನಿನಗೆ ಇದರಲ್ಲಿ ವಾಟ್ಸಪ್ ಡಾಕ್ಯುಮೆಂಟಲ್ಲಿ ಕಳಿಸ್ಬಿಡು. ಇಲ್ಲಾಂದರೆ ನೀನು ಮೇಲಲ್ಲಿ ಮಾಡ್ಬಿಡ್ತೀಯ ಮಗ, ಮೇಲ್ ಐಡಿ ಕಳಿಸ್ತಾ?
ನಾನು ಕಂಪ್ಯೂಟರ್ ಯೂಸ್ ಮಾಡ್ತಿರೋ ನನಗೆ ಇಷ್ಟೆಲ್ಲ ಆಪ್ಷನ್ ಐತಿ ಅಂತ ನಿನ್ನಿಂದನೇ ಗೊತ್ತಾಯ್ತಾ ಇರೋದು. ಹ್ಞೂ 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 ಹ್ಞೂ.
ಮಗ ಇದು 2000 ಒಟ್ಟಿಗೆ ಕಳಿಸ್ಬಿಡ್ತೀಯ ಮಗ, ಸುಮ್ಮನೆ ಯಾಕೆ ಅಂತ ಒಟ್ಟಿಗೆ ಕಳಿಸ್ಬಿಡು ಮಗ 2000.
ಮಗ, ಅಷ್ಟೆಲ್ಲ ಕಳ್ಸೋಕ್ಕೆ ನನ್ನ ಹತ್ರನೂ ಇಂಟರ್ನೆಟ್ ಸ್ವಲ್ಪ ಕಡಿಮೆ ಇರೋದು ಕಣ.
ನಿನಗೆ ರೀಚಾರ್ಜ್ ಮಾಡಲೇನಾ?
ಓ, ನೀನು ರೀಚಾರ್ಜ್ ಮಾಡಿಸ್ಬೇಡ. ಸರಿ ಬಿಡು, ನಾನು ವಾಟ್ಸಪ್ಪಲ್ಲಿ ನಿನಗೆ ಎಲ್ಲನೂ ಕಳಿಸ್ಕೊಟ್ಬಿಡ್ತೀನಿ.
ಮಗ ಆನ್ಲೈನಿಗೆ ಬರಲ್ಲ ಮಗ, ಆನ್ಲೈನಲ್ಲಿ ಇದ್ದೀನಿ ಕಣ. ಮಗ ಒಂಚೂರು ಬೇಗ ಕಳಿಸು.
ಹಾಂ, ಓಕೆ.
ಏಯ್, ಎತ್ತಾಕೊಂಡ್ ಬಂದ್ರು.